Triumph ಅಂದ ತಕ್ಷಣ ತುಂಬ ಜನ ನೇಕೆಡಲ್ಲಿ ಇಷ್ಟಪಟ್ಟಂಥ ಗಾಡಿ ಸ್ಟ್ರೀಟ್ ಟ್ರಿಪಲ್. ಹೌದು, ಇದು ಆರು ಅಲ್ಲ, ಆರ್ ಎಸ್ ಅಲ್ಲ, ಸಿಕ್ಸ್ ಸೆವೆಂಟಿ ಫೈವ್ ಅಷ್ಟೇನೆ.
ಆರೋ ಜೊತೆ ಆರೋ ಜೊತೆ ಅಂತ ಹೇಳ್ತಾ ಇದ್ದೀನಿ. ಓಹೋ, ಬಿಸಿ ಹೊಡಿತೈತೆ. ಅದು ಆ ವಿಸಲ್ ಸೌಂಡು ಮೇನು ಬೇಕಾಗಿರೋದು.
ಥರ್ಡ್ ಜನ್ರೇಷನ್ ಅಂತಂದರೆ ಎರಡು ಸಾವಿರದ ಹದಿಮೂರರಿಂದ ಹದಿನೇಳು ಅನ್ಸುತ್ತೆ, ಆ ಟೈಮಲ್ಲಿ ಬಂದಂಥ ಗಾಡಿ ಇದು. ಎರಡು ಸಾವಿರದ ಏಳರಲ್ಲಿ ಫಸ್ಟ್ ಜನ್ರೇಷನ್ ಬರುತ್ತೆ, ಅದು ನಮ್ಮ ದೇಶಕ್ಕಂತೂ ಬಂದಿಲ್ಲ. ಪರ್ಟಿಕ್ಯುಲರ್ಲಿ ಇದು ಬಂದು ಎ ಬಿ ಎಸ್ ಮಾಡೆಲ್.
ಈ ಸ್ಟ್ರೀಟ್ ಗಾಡಿಗಳನ್ನ ಓಡಿಸೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾಕೆ ರೀಸನ್ ಬಂದು ಈ ಗಾಡಿಗಳು ಹಿಂಗೆ ಕಂಫರ್ಟೇಬಲ್ ಆಗಿರ್ತವೆ ಓಡಿಸೋದಕ್ಕೆ. ಆಹಾ ಹಾ, ಕಂಫರ್ಟೇಬಲ್ ಆದ್ರೂ ಸ್ವಲ್ಪ ಸ್ಪೋರ್ಟಿಯರ್ ಕಾಲ್ಗಳ ಮೇಲಿರುತ್ತೆ ಒಂಥರ ಹಿಂಗೆ. ಈ ಸಪೋರ್ಟ್ ಏನಿದೆ ಟ್ಯಾಂಕ್ ಜೊತೆ ಸಖತ್ತಾಗಿ ಸಿಗುತ್ತೆ, ಅದನ್ನ ನೋಡಿಕೊಂಡೇ ಡಿಸೈನ್ ಮಾಡಿರ್ತಾರೆ.
ಟ್ರಯಂಪ್ ಅಂತ ಇಲ್ಲಿ ಬರ್ದಿದೆ. Street triple six seven five ಅನ್ನೋದನ್ನ ನೋಡ್ಬೋದು. ಆರ್ ಗೀರ್, ಆರ್ ಎಸ್ ಎಲ್ಲ ಏನಿಲ್ಲ ಇದರಲ್ಲಿ.
ಸೊ ಕಿಲ್ ಸ್ವಿಚ್ಚು ಶುರು ಮಾಡೋಣ ಗಾಡಿನ. ಯಾವಾಗಲೂ ಈ ದೊಡ್ಡ ದೊಡ್ಡ ಗಾಡಿಗಳು ಹೆಂಗೆ ಅಂತಂದರೆ ಓಡೋಕ್ಕೆ ಮುಂಚೆ ಸ್ವಲ್ಪ ಹೊತ್ತು ಇದನ್ನು ಸ್ಟಾರ್ಟ್ ಮಾಡಿ ಬಿಡಬೇಕು. ಯಾಕೆ ಈ ಇಂಜಿನ್ ಆಯಿಲ್ ಸರ್ಕ್ಯುಲೇಷನ್ ಇದೆಯಲ್ಲ, ಅದೊಂದು ಕಡೆ ನಿಂತಿರೋದು ನೀಟಾಗಿ ಇಂಜಿನ್ ಒಳಗಡೆ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗಲಿ, ಅದಾದಮೇಲೆ ಎತ್ಕೊಂಡೋದ್ರೆ ಒಂಥರ ಸೇಫು, ಸೇಫರ್ ಸೈಡು, ಗಾಡಿನೂ ಹಾಳಾಗಲ್ಲ ಆದಷ್ಟು ಬೇಗ.
ಆರ್ ಎಸ್ ಇವತ್ತು ನನ್ನ ಪ್ರಕಾರ ಹದಿನೈದೂವರೆ ಲಕ್ಷ ಮೇಲಿದೆ. ಆರ್ ಮಾಡೆಲ್ ಬಂದು ನಿಮಗೆ ಹನ್ನೆರಡೂವರೆ ಲಕ್ಷ, ಹದಿಮೂರು ಲಕ್ಷ ಹತ್ತತ್ರ ಆಗುತ್ತೆ. ಸ್ವಲ್ಪ ಇಷ್ಟರ ಬಗ್ಗೆ ಮಾತಾಡೋಣ. ಟ್ರಯಂಪ್ ಅಲ್ಲಿ ಡೆಟೋನಾ ಬಂದು ಎರಡ್ ಸಾವಿರದ ಆರರಲ್ಲಿ ಬರುತ್ತಂತೆ. ಅದಾದ್ಮೇಲೆ ಅದೇ ಇಂಜಿನ್ ನ ಬಳಸ್ಕೊಂಡು ನೇಕೆಡ್ ವರ್ಷನ್ ಆಗಿ ಒಂದು ಸ್ಟ್ರೀಟ್ ಟ್ರಿಪಲ್ ಗಾಡಿ ಮಾಡ್ತಾರೆ. ಅಲ್ಲಿಂದ ಕಂಟಿನ್ಯೂ ಆಗಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ತಾ ಬರ್ತಾ ಬರ್ತಾರೆ. ಟ್ರಯಂಪ್ ಅಲ್ಲಿ ಮೇನ್ ಇರೋದೇ ತ್ರೀ ಸಿಲಿಂಡರು, ಆ ವಿಸ್ಲಿಂಗ್ ಸೌಂಡ್ ಈ ಗಾಡಿಲಿ ಪಕ್ಕಾ ಬರುತ್ತೆ. ಜೊತೆಗೆ ಕಾಂಬಿನೇಷನ್ ಆಗಿ ಆರೋ exhaust ಹಾಕಿದ್ರಂತೂ ಅದ್ರ ಮಜಾನೇ ಬೇರೆ.
ಒಂದೊಳ್ಳೆ ಸ್ಟ್ರೆಚ್ಚು, ಯಾರೂ ಇರಬಾರ್ದು, ಖಾಲಿ ರೋಡು. ಅಗೈನ್ ಸ್ಪೀಡ್ಗೆ ನಾವು ಯಾವತ್ತೂ ಆದ್ಯತೆ ಕೊಡಲ್ಲ, ಓನ್ಲಿ ಟೆಸ್ಟ್ ಮಾಡೋದಕ್ಕಷ್ಟೇ. ರೋಡ್ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಬನ್ನಿ.
ಫ್ರಂಟ್ ಅಲ್ಲಿ ಡ್ಯೂಯಲ್ ಡಿಸ್ಕೋ ನಿಸ್ಸಿನ್ ಕ್ಯಾಲಿಪರ್ ಬರುತ್ತೆ. ನೀವು ಲೆಫ್ಟ್ ಸೈಡ್ ಅಲ್ಲಿ ಗಾಡಿ ಮೇಲೆ ಕೂತ್ರೆ ಲೆಫ್ಟ್ ಸೈಡ್ ಅಲ್ಲಿ ಎ ಬಿ ಎಸ್ ರಿಂಗ್ ಕಾಣುತ್ತೆ, ಒಂದೇ ಕಡೆ ಕೊಡೋದು. ಫ್ರಂಟ್ ಅಲ್ಲಿ one twenty section seventeen inch tyre ಬರುತ್ತೆ. ಇದು ಪಿರೆಲಿ ಡಿಯಾಬ್ಲೋ ರೋಸೋ ಟೈರ್ ಇದು. ಸೊ ಇದು ಬೈಬ್ರೆ ಅಲ್ಲ, ಇದು ಬ್ರೆಂಬೋ. ಆಕ್ಚುಲಿ ರೇರ್ ಅಲ್ಲಿ ಬ್ರೆಂಬೋ ಕೊಟ್ಟಿದ್ದಾರೆ ಬ್ರೇಕ್ ಕ್ಯಾಲಿಪರ್ನ. ಜೊತೆಗೆ ಟೈರ್ ಬಂದು ಅಗೈನ್ ರೋಸೋ ತ್ರೀ ಹಾಕಿದ್ದಾರೆ, Diablo Rosso three Pirelli tyre. One eighty section tyre ಇದು, ಸೆವೆಂಟೀನ್ ಇಂಚು. ಏನಿಲ್ಲ ಈ ಟೈರ್ ಕಾಸ್ಟ್ ಅಂತಂದ್ರು ಮಿನಿಮಮ್ ಒಂದು ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತು ಸಾವಿರದವರೆಗೂ ಇರುತ್ತೆ. ಫ್ರಂಟ್ ಟೈರ್ ಬಂದು ನಿಮಗೆ ಒಂದು ಏಯ್ಟೀನ್ ಟ್ವೆಂಟಿ ತೌಸಂಡ್ ವರ್ಗು ಆಗುತ್ತೆ. ಸೊ ಆಲ್ಮೋಸ್ಟ್ ಎರಡು ಸೆಟ್ ಟೈರ್ ಈ ಗಾಡಿಗೆ ಹಾಕ್ಬೇಕು ಅಂತಂದ್ರೆ ಏನಿಲ್ಲ ಅಂದ್ರೂ ಹತ್ತತ್ರ ಐವತ್ತು ಸಾವಿರ ರೂಪಾಯಿ ಅಂತೂ ಬೇಕು.
ಬ್ರೇಕ್ಸ್ ಮಾತ್ರ ನಿಸ್ಸಿಂದು ಮಾತಾಡೋಂಗಿಲ್ಲ, ಬ್ರೆಂಬೋನು ಮಾತಾಡೋಂಗಿಲ್ಲ. ಹಿಂದೆ ಬ್ರೆಂಬೋ ಕೊಟ್ಟಿದ್ದಾನೆ, ಮುಂದೆ ನಿಸ್ಸಿನ್ ಕೊಟ್ಟಿದ್ದಾನೆ, ಎರಡೂ ಏನೂ ಮಾತಾಡೋಂಗಿಲ್ಲ. ನನಗೆ ಅದು ಪರ್ಸ್ನಲ್ ಫೇವ್ರೇಟು. ಒಂಚೂರು ಕಾಸ್ಟ್ ಎಫೆಕ್ಟಿವ್ ಅಂತಂದರೆ ನಿಸ್ಸಿನ್. ಆ ಕ್ಯಾಲಿಪರ್ಸ್ ಮಾತ್ರ ಇದುವರೆಗೂ ತುಂಬಾ ಇಷ್ಟಪಡ್ತೀನಿ ನಾನು.
ರೇರಲ್ಲಿ ಇಂಡಿಕೇಟರ್ಗಳೆಲ್ಲ ಚೇಂಜ್ ಮಾಡ್ಕೊಂಡಿದ್ದಾರೆ. ಇದು ಈ ಗಾಡಿದಲ್ಲ, ಇದರಲ್ಲಿ ತುಂಬ ಚಿಕ್ಕದಾಗಿ ಬರುತ್ತೆ ಇದು ಟೈಲ್. ಇದ್ಯಾವುದೋ ಬೇರೆ ಗಾಡಿದು ಚೇಂಜ್ ಮಾಡ್ಕೊಂಡಿದ್ದಾರೆ ಇವರು, ಈ ಗಾಡಿದು ಹಾಕಿಲ್ಲ ಇದು. ಲೈಟ್ ನೋಡಿ, ಎಲ್ ಇ ಡಿ ಲೈಟ್ ಬರುತ್ತೆ, ಅದು ಒಂಥರ ಸಖತ್ತಾಗಿ ಶಾರ್ಪ್ ಹಿಂದೆಗಡೆ ಇರೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಅದಾದಮೇಲೆ ಈ ಗ್ರ್ಯಾಬ್ ಹ್ಯಾಂಡಲ್ ಇದೆಯಲ್ಲ, ಈ ಗ್ರ್ಯಾಬ್ ಹ್ಯಾಂಡಲ್ಲು ಲುಕ್ಸೇ ಒಂಥರ ಸಖತ್ತು. ಏನೋ ಒಂಚೂರು ಸೀಟ್ ಹರಿದೋಗ್ಬಿಟ್ಟಿದೆ, ಸೀಟ್ ಕವರ್ ಮಾಡಿಸ್ಬೇಕು, ಕಂಪ್ನಿ ಕವರೇ ಇದು.
ಅಕಾರ್ಡ್ ಹೋಗ್ಬಿಡೈತೆ ಇಂಜಿನ್ನು. ಆ ಗಾಡಿ ನೋಡಿದ್ರೆ ಗೊತ್ತಾಯ್ತೆ, ಎರಡು ಹೊಗೆ ಪೈಪಿಂದನೂ ಫುಲ್ಲು ಕಲರ್ಫುಲ್ ಆಗ್ಬಿಡೈತೆ ಗಾಡಿ. ಇಂಜನ್ ಡಮ್ಕಿ ಡಮಾರ್. ಕಮ್ಮಿ ಒಂದು ಒಂದೂವರೆ ಲಕ್ಷಕ್ಕೆಲ್ಲ ಸಿಗ್ತದೆ ಅಂತ ತಗೊಬಿಡ್ತೀರಾ, ಅವು ಊಸ್ಟಾಗ್ಬಿಟ್ಟಿರ್ತವೆ. ಎಲ್ಲರೂ ಎಲ್ಲ ಮೇಂಟೈನ್ ಮಾಡಲ್ಲ. ಕೆಲವ್ರಿಗೆ ಐವತ್ತು ಲಕ್ಷದ ಗಾಡಿ ತೊಗೊಂಡೋಗಿ ಕೊಟ್ರು ಅವ್ರ ಮೇಂಟೆನೆನ್ಸ್ ಅದೇಗಳು. ಕೆಲವ್ರಿಗೆ ಐವತ್ತು ಸಾವಿರದ ಗಾಡಿ ತೊಗೊಂಡು ಕೊಟ್ರು ಅವ್ರು ಮೇಂಟೈನ್ ಮಾಡೋರಿದ್ರೆ ಸಖತ್ತಾಗೆ ಮೇಂಟೈನ್ ಮಾಡ್ತಾರೆ. ಗಾಡಿ ಹೆಂಗಿರ್ಬೇಕು ಗೊತ್ತಾ, ಹಳೇದೇ ಆದರೂ ಇನ್ನೂ ಶೋರೂಮಿಂದ ತಂದಿದ್ದೀನಿ ಅನ್ನೋ ರೇಂಜ್ಗೆ ಇರಬೇಕು ಗಾಡಿ. ನೋಡಿದವ್ರು ಹೊಸ ಗಾಡಿನ ಅನ್ಬೇಕು.
ಇನ್ನು ಈ ಗಾಡಿ ಅಂದಮೇಲೆ ಹಿಂದೆಗಡೆ ಮೋನೋಶಾಕ್ ಸಸ್ಪೆನ್ಷನ್ ಅಡ್ಜಸ್ಟಬಲ್ ಇರಲೇಬೇಕು. ಸೈಡಲ್ಲಿ ಈ ಗಾಡಿಗೆ ಸ್ಪ್ರಾಕೆಟ್ನ ನೀವು ನೋಡ್ತಾ ಇದ್ದೀರಾ, ಇನ್ನು ಚೆನ್ನಾಗಿದೆ ಸ್ಪ್ರಾಕೆಟ್, ಓಡುತ್ತೆ. ಫ್ರಂಟ್ ಇಂದ ಇದೊಂಥರ ಕ್ಯಾಟ್ ಐಸ್ ಅಂತಾನೆ ಕರೀಬೋದು ಈ ಗಾಡಿದು. ಈ ಗಾಡಿ ಲುಕ್ಸೇ ಒಂಥರ ಡಿಫ್ರೆಂಟು ಬೇರೆ ಗಾಡಿಗಳ ಕಂಪೇರ್ ಮಾಡಿದ್ರೆ. ಲೈಟೇ ಇರುತ್ತೆ ಆಲ್ಮೋಸ್ಟ್ ಫೇರಿಂಗಿನ. Front forty one M M U S D ನಿಮ್ಗೆ ಈ ಗಾಡಿ ಸಿಗುತ್ತೆ. ಟ್ಯಾಂಕ್ ಕೆಪಾಸಿಟಿ ಬಂದು ಹದಿನೇಳು ಲೀಟ್ರು ಇದರಲ್ಲಿರೋದು. ಮೈಲೇಜ್ ಈ ಗಾಡಿ ಚೆನ್ನಾಗೇನೆ ಬರುತ್ತೆ. ಆಲ್ಮೋಸ್ಟು ನೀವು ಲೆಕ್ಕ ಹಾಕೋತೀನಿ ಅಂತಂದರೆ ಹದಿನೈದು ಕಿಲೋಮೀಟ್ರಿಂದ ಒಂದು ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ಓಡಿಸ್ತೀನಿ ಅಂತಂದರೆ ಹದಿನೆಂಟು ಕಿಲೋಮೀಟ್ರ್ವರೆಗೂ ಬರ್ಬೋದು ಇದು ಲಾಂಗಲ್ಲಿ.
Exhaust ಹಾಕಂಗಿಲ್ಲ ಅಂತಾರೆ. ಇಂಥ ದೊಡ್ಡ ಗಾಡಿಗಳನ್ನ ತಗೊಂಡು exhaust ಹಾಕಿ ಈ ಸೌಂಡನ್ನ ಕೇಳಲಿಲ್ಲ ಅಂತಂದರೆ ಏನು ಅದರಲ್ಲಿ ಏನು ಮಜಾ ಸಿಗುತ್ತೆ ಅನ್ನೋದು ನನಗಂತೂ. ಅದರಲ್ಲೂ ಈ ದೊಡ್ಡ ದೊಡ್ಡ ಗಾಡಿಗಳನ್ನ ತಗೋಬೇಕಾದ್ರೆ ಹೆಂಗೆ ಚೂಸ್ ಮಾಡ್ಕೋಬೇಕು ಅಂತಂದರೆ ಕಲ್ಲರು ನೋಡಿದವ್ರಿಗೆ ಒಂದು ದೊಡ್ಡ ಗಾಡಿ ಅಂತ ಅನ್ನಿಸ್ಬೇಕು, ಆ ಥರ ಕಲ್ಲರ್ ಇರಬೇಕು. ಸೊ ಆ ಥರ ಕಲ್ಲರ್ ಇಲ್ಲ ಅಂತಂದರೆ ಅದು ಅಷ್ಟಕ್ಕಷ್ಟೇ ಬೋರಿಂಗ್ ಅಂತಲೇ ಅನ್ಸ್ಬಿಡುತ್ತೆ. ಯಾವುದೋ ಸಣ್ಣ ಗಾಡಿ ನಿಂತ್ಬಿಟ್ಟೈತೆ ಗಾಡಿಗಳ ಮಧ್ಯೆ ಅನ್ನೋದೊಂದು ಅನ್ಸ್ಬಿಡುತ್ತೆ.
ಏನಿದ್ರು engine specification six seven five C C ಹೆಸರಲ್ಲೇ ಇದೆ, one nought five B H P, ಅದಾದಮೇಲೆ sixty seven newton metre torque ಸಿಗುತ್ತೆ.
ಕೇಳಿಸ್ಕೊಳ್ಳಿ ಈಗ.
<laughs> ಫುಲ್ ರಾ ಪವರ್ ಗುರು ಇದು. One nought five B H P feel ಆಗುತ್ತೆ.
ಜೊತೆಗೆ inline triple cylinder engine liquid cool ಇದೆ. ಲಿಕ್ವಿಡ್ ಕೂಲ್ ಅಂತಂದರೆ ರೇಡಿಯೇಟ್ರ್ ಬೇಕು. ರೇಡಿಯೇಟ್ರಿಗೆ ಈ ಶ್ರೌಡ್ ಏನಿದೆ ಈ ಸೈಡಲ್ಲಿ, ಆ ಶ್ರೌಡ್ ಕೆಳಗಡೆನೆ ಕೊಟ್ಟಿದ್ದಾರೆ. ಇಲ್ಲಿ ರೇಡಿಯೇಟ್ರ್, ದೊಡ್ಡ ರೇಡಿಯೇಟ್ರ್ ಕಾಣಿಸ್ತಾ ಇದೆ. ಟ್ರಯಂಪ್ ಸಿಕ್ಕಾಪಟ್ಟೆ ಫೇಮಸ್ ಇರೋದೇ ಈ ಟ್ರಿಪಲ್ ಸಿಲಿಂಡರ್ ವಿಸಿಲಿಂಗ್ ಸೌಂಡ್ಗೆ. ಸೊ ಅದೇ ತ್ರೀ ಸಿಲಿಂಡರ್ ಹೆಡರ್ಗಳು ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಕ್ಯಾಟಲಿಟಿಕ್ ಕನ್ವರ್ಟರ್ನ ತೆಗ್ದಿಲ್ಲ ಇವರು, ಆ್ಯರೋ exhaust ಹಾಕಿದ್ದಾರೆ ಸ್ಲಿಪ್ ಆನ್ ಆಗಿ. ನೈಸ್. ಈ ಕಾಂಬಿನೇಷನ್ ಒಂಥರ ಚಂದ, ನಾನು ಆಲ್ರೆಡಿ ಹೇಳ್ದಂಗೆ. ಅದರಲ್ಲೂ ಫುಲ್ ಸಿಸ್ಟಮ್ ಮಾಡಿಬಿಟ್ರಂತೂ ಈ ಗಾಡಿ ಕಿರ್ಚಾಡ್ತಾ ಇರುತ್ತೆ. ಸೊ ಸ್ಲಿಪ್ ಆನ್ ಓಕೆ, ತುಂಬ ಸೌಂಡು ಬರೋದು ಬೇಡ, ತುಂಬ ಪ್ರಾಬ್ಲಮ್ಸ್ ಆಗೋದು ಬೇಡ ಅನ್ನೋರಿಗೆ ಈ ಸ್ಲಿಪ್ ಆನು, ಅದು aero exhaust without D B killer ಇದೆ.
ಸೊ ಇಲ್ಲೊಂದು ಸ್ಟ್ರೆಚ್ಚು ಖಾಲಿ ಇದೆ ರೋಡು, ಅಡ್ಡ ಪಡ್ಡ ಯಾರೋ ಬಂದರೆ ಕಷ್ಟ ಅಷ್ಟೇ. ನಾಯಿಗಳ ಕಾಟ ಅದ್ರ ಜೊತೆಗೆ. ಚೆನ್ನಾಗೈತಲ್ವಾ? ನಾವು ಒಂದು ತಗೊಳ್ಳೋಣ ಸಿಕ್ಸ್ ಸೆವೆನ್ ಫೈವ್ನಾ, ಆಸೆ ಆಗ್ತಿದೆ ತಗೋಬೇಕು ಅಂತೇಳಿ. ಒಳ್ಳೆ ಗಾಡಿ ಸಿಗಬೇಕಲ್ಲ ಗುರು, ಅದರಲ್ಲೂ ಈ ಈ ಥರ ಗಾಡಿಗಳನ್ನ ಅಡ್ಡಾದಿಡ್ಡಿ ಮೇಂಟೈನ್ ಮಾಡಿರೋರು ಆಗ್ಬಿಟ್ರೆ, ಅವ್ರ ಹತ್ರ ತಗೋಬಿಟ್ರೆ ನಾವು ಇಷ್ಟ ಆಗ್ಬಿಡ್ತೀವಿ. ಅದಕ್ಕೆ ಚೆನ್ನಾಗಿ ಮೇಂಟೈನ್ ಆಗಿರೋ ಅಂಥ ಗಾಡಿಗಳನ್ನ ನೋಡಿ ತಗೋಬೇಕು.
ನಿಮಗೆ ಕನ್ಸೋಲ್ನ ನಾನು ತೋರಿಸ್ಬೇಕು. ಇಲ್ಲಿ ಇಲ್ಲೇನು ಬಟನ್ ಇಲ್ಲ. ಇಲ್ಲೇನಿದೆ, ಹೈ ಬೀಮು ಲೋ ಬೀಮಿಗಿದೆ, ಇಂಡಿಕೇಟರ್ಗೆ, ಆನ್ಗೆ, ಪಾಸ್ ಲೈಟು ಹಿಂದೆಗಡೆ ಕೊಟ್ಟಿದ್ದಾರೆ. ಜೊತೆಗೆ ಇದರಲ್ಲಿ ಅಡ್ಜಸ್ಟೇಬಲ್ ಲಿವರ್ಸ್ ಬರೋದು ಎರಡು ಸೈಡಲ್ಲೂ, ಈ ಕಡೆನೂ ಅಡ್ಜಸ್ಟೇಬಲ್ ಇದೆ, ನೋಡ್ತಾ ಇದ್ದೀರಾ. ಕೀ ಮೇಲೆ ನೀವು ನೋಡ್ತಾ ಇದ್ರೆ ಟ್ರಯಂಪ್ ಅಂತ ಕೀ ಮೇಲೂ ಬರೆದಿರೋದು ನಿಮ್ಗೆ ಕಾಣಿಸುತ್ತೆ. ಅಂತ ಏನು ಅಡ್ವಾನ್ಸ್ಡ್ ಕೀ ಏನಲ್ಲ, ನಾರ್ಮಲ್ ಕೀ ಇದು. ಇಲ್ಲಿ ಹಾಕ್ಬಿಟ್ಟು ಆ ಬ್ಲೂ ಕಲರ್ ಹೋಯ್ತಲ್ಲ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಮಾತ್ರ. ಇದರಲ್ಲಿ ಯಾವುದು ಟಿ ಎಫ್ ಟಿ ಡಿಸ್ಪ್ಲೇ ಬರಲಿಲ್ಲ, ಎಲ್ ಸಿ ಡಿ ಸ್ಕ್ರೀನ್ ಇದೆ ಚಿಕ್ಕದಾಗಿ. ಜೊತೆಗೆ ಈ side R P M meter fourteen ತೌಸಂಡ್ವರೆಗೂ ಇದೆ. ಆಮೇಲೆ ಎ ಬಿ ಎಸ್ ಇದೆ, ಅದಕ್ಕೆ ನಿಮಗೆ ಲೈಟ್ ಬ್ಲಿಂಕ್ ಆಗ್ತಿದೆ, ಚೆಕ್ ಲೈಟು, ಆಯಿಲು, ಇಂಡಿಕೇಟರು. ಜೊತೆಗೆ ಇಲ್ಲಿ ಇಂಜಿನ್ ಇಮ್ಮೊಬಿಲೈಸರ್ದು ಲೈಟ್ ಬ್ಲಿಂಕ್ ಆಗ್ತಿರುತ್ತೆ ಗಾಡಿ ಆಫ್ ಆದಮೇಲೆ. ಪೆಟ್ರೋಲ್ಗೆ ಕಡಿಮೆ ಇದೆ ಅಂತಂದರೆ. ಆಮೇಲೆ ಇದು ಹೈ ಬೀಮಿಗೆ ನಿಮಗೆ ಟೈಮ್ ತೋರಿಸ್ತಾ ಇದೆ, ಫ್ಯೂಯಲ್ ಗೇಜ್ ಇದೆ, ಟೆಂಪ್ರೇಚರ್ ಗೇಜ್ ಇದೆ, ಈ ಕಡೆ ಸ್ಪೀಡೋಮೀಟರು, ಓಡೋ ಟ್ರಿಪ್ ಒನ್ ಟ್ರಿಪ್ ಟು ಏನೋ ಸೆಟಪ್ ಎಲ್ಲನೂ ಇದೆ. ಬರೀ ಸಿಂಪಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಷ್ಟೇ. ರಾ ಪವರ್ ಗಾಡಿ, ಯಾವುದೇ ಮೋಡ್ಸ್ ಏನು ಏನೂ ಇಲ್ಲ, ಏನು ಚೇಂಜಸ್ ಮಾಡೋದಕ್ಕೆ ಆಗೋದು ಇಲ್ಲ.
ಕಡಿಮೆ ಸ್ಪೀಡಲ್ಲಿರುವಾಗ ಮೈಲ್ಡಾಗಿ ಇಷ್ಟು ಬಂದರೆ ನೋಡಪ್ಪ ಸಾಕು, ಯಾರಿಗೂ ಗೊತ್ತಾಗಲ್ಲ. ಆಫ್ಟರ್ ಮಾರ್ಕೆಟ್ exhaust ಅನ್ನೋದು ಗೊತ್ತಾಗಲ್ಲ ಅಂತಲ್ಲ, ಈ ಗಾಡಿಯಲ್ಲಿ exhaust ಹಾಕೋರೆ ಅನ್ನೋದು ಗೊತ್ತಾಗಲ್ಲ ಅಂತ ಅಷ್ಟೇ.
ನಾನು ಹೇಳ್ದೆ ಹ್ಯಾಲೋಜನ್ ಅಂತೇಳಿ, ಯೆಲ್ಲೋ ಕಲರ್ ಲೈಟ್ ಕಾಣಿಸ್ತಾ ಇದೆ, ಪಾರ್ಕಿಂಗ್ ಲೈಟ್ ಆನ್ ಆಗಿದೆ ಈಗ. ಹ್ಯಾಲೋಜನ್ ಬಲ್ಬ್ ಅಷ್ಟೇ ಇದರಲ್ಲಿ ಇರೋದು. Six speed gear box, one down ಇಲ್ಲೇ ಬರ್ದವನು ನೋಡಿ, ಒನ್ ಡೌನು ಮೇಲ್ಗಡೆ ಐದು. ಈ ಸೈಡಿಂದ ಇಂಜಿನ್ ಒಂಥರ ಹಿಂಗೆ ಕಾಣ್ತದೆ. ನೇಕೆಡ್ ಗಾಡಿಗಳೆಲ್ಲ ಓಡಿಸೋದಕ್ಕೆ ತುಂಬ ಕಂಫರ್ಟಬಲ್ ಆಗಿರುತ್ತೆ, ಅದಕ್ಕೋಸ್ಕರ ಅಂತಲೇ ಈ ಗಾಡಿ ಮಾಡಿರ್ತಾರೆ. ಸ್ವಲ್ಪ ಸ್ಪೋರ್ಟಿ ಫೀಲ್ ಬರಲಿ ಅಂತೇಳಿ ರೈಡರ್ದು ಫುಟ್ ಪೆಗ್ಗಳನ್ನ ಸ್ವಲ್ಪ ಹಿಂದೆ ಇಟ್ಟಿರ್ತಾರೆ. ಈವನ್ ಪಿಲಿಯಂದು ಕೂಡ ಮೇಲ್ಗಡೆ ಇದೆ ಹೈಟ್ ಆಗಿ, ಸಣ್ಣ ಇರೋರು ಕೂತ್ಕೋಬೋದು, ಇಲ್ಲ ಅಂದ್ರೆ ಒಬ್ಬರಿಗೆ ಈ ಗಾಡಿ. ಇಲ್ಲಿ ಸ್ವಲ್ಪ ರೇರ್ ಸೆಟ್ ಇದೆ, ಸ್ಪೋರ್ಟಿನೂ ಅನ್ಸುತ್ತೆ, ಕೈಯೂ ನೋವು ಬರಲ್ಲ. So actual street fighter Street Triple ಗಾಡಿಗಳು. ಸ್ಟ್ರೀಟ್ ಟ್ರಿಪಲ್ ನೋಡಿದ್ರಿ, ಖುಷಿಯಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದರಲ್ಲೂ ಈ ಪರ್ಟಿಕ್ಯುಲರ್ ಕಲರು ನನಗೆ ತುಂಬಾ ಇಷ್ಟ ಆಗೋಯ್ತು. ಆರು ಆರ್ ಎಸ್ ಆರ್ ಎಸ್ ವಿಡಿಯೋನ ನೀವು ಆಲ್ರೆಡಿ ನೋಡ್ಬೋದು ಯೂಟ್ಯೂಬಲ್ಲಿ. ಆರ್ ಆರ್ ಎಸ್ ಏನೂ ಇಲ್ಲದೆ ಇರೋ ಅಂತ ಬರೀ ಸಿಕ್ಸ್ ಸೆವೆನ್ ಫೈವ್ ವಿಡಿಯೋನ ನಾನಿವತ್ತು ನಿಮಗೆ ತೋರಿಸಿದ್ದೀನಿ. ಇನ್ನೊಂದು ಒಳ್ಳೆ ಗಾಡಿ ಜೊತೆ ಆದಷ್ಟು ಬೇಗ ಸಿಗೋಣ. ಅಲ್ಲಿವರೆಗೂ ಸ್ವಲ್ಪನೇ ವೆಯ್ಟ್ ಮಾಡ್ತಾಯಿರಿ, ಆದಷ್ಟು ಬೇಗ ಬಂದ್ಬಿಡ್ತೀನಿ.